ಹಲೋ ಸ್ನೇಹಿತರೆ, ರಾಮಾಚಾರಿ ಸೀರಿಯಲ್ನಲ್ಲಿ ರಾಮಾಚಾರಿಯ ಕೈಕಾಲು ಸ್ವಾಧೀನ ಇಲ್ಲ ಅಂತ ಗೊತ್ತಾದ ಕೂಡಲೇ ಕಿಟ್ಟಿಗೆ ತುಂಬ ಬೇಜಾರಾಗುತ್ತೆ. ಅವನು ತನ್ನಿಂದಲೇ ಅಣ್ಣನಿಗೆ ಈ ಥರ ಆಗಿದೆ ಅಂತ ಬೇಜಾರು ಮಾಡಿಕೊಂಡು ಬೇಜಾರುಗಳ ಮಾತುಗಳನ್ನು ಆಡ್ತಾನೆ. ನನ್ನಿಂದಾಗೆ ಅಣ್ಣನಿಗೆ ಹೀಗಾಗಿದೆ, ನನ್ನದು ಒಂದು ಜನ್ಮ, ನನ್ನಂಥವನು ಬದುಕಿರಬಾರ್ದು ಅಂತ ತನ್ನ ತಾನೇ ಬಡ್ಕೊಂಡು ಅಳ್ತಾನೆ. ಅದನ್ನು ನೋಡಿ ರಾಮಾಚಾರಿ ಹೇಳ್ತಾನೆ, ಏ ಕೃಷ್ಣ, ಬೇಜಾರು ಮಾಡ್ಕೊಳ್ಬೇಡ, ಅಳ್ಬೇಡುವೋ ಅಂತ ಹೇಳ್ತಾನೆ. ಅದಕ್ಕೆ ಕೃಷ್ಣನಿಗೆ ಬೇಜಾರು ಯಾಕಂತ ಹೇಳಿದ್ರೆ, ಇವತ್ತು ರಾಮಾಚಾರಿ ಆ ಸ್ಥಿತಿಯಲ್ಲಿ ಇರೋದಕ್ಕೆ ಕೃಷ್ಣನೇ ಕಾರಣ. ಯಾಕಂತ ಹೇಳಿದ್ರೆ, ಇವತ್ತು ಅವನು ಕಿಟ್ಟಿಯ ಬದಲಾಗಿ ರಾಮಾಚಾರಿಯನ್ನ ಜೈಲಲ್ಲಿ ಇರಿಸಿ ಅಲ್ಲಿಂದ ತಪ್ಪಿಸ್ಕೊಳ್ಳೋದಕ್ಕೆ ಅಲ್ಲಿಂದ ಜೈಲಿನಿಂದ ತಪ್ಪಿಸಿಕೊಳ್ಳೋದಕ್ಕೆ ಮಾಡಿದ ಪ್ರಯತ್ನಗಳಿಂದನೇ ರಾಮಾಚಾರಿ ಇವತ್ತು ರಾಮಾಚಾರಿಯ ಸ್ಥಿತಿ ಇವತ್ತು ಈ ಥರ ಆಗಿದೆ ಅಂತ ಅಂತ ಕೃಷ್ಣನಿಗೆ ತುಂಬ ಬೇಜಾರು. ಅದಕ್ಕೋಸ್ಕರ ಅವನು ನಾನು ಸಾಯ್ಬೇಕು ಅಂತ ಏನೇನೋ ಮಾತಾಡ್ತಾನೆ ಅಷ್ಟೇ. ಅದಕ್ಕೆ ಚಾರು ಹೇಳ್ತಾಳೆ, ನೋಡು ಕೃಷ್ಣ, ಇವಾಗ ನೀನು ನಮ್ಮನೆಗೆ ಬರುವಾಗ ನೀನು ರಾಮಾಚಾರಿ ಅಲ್ಲ ಅಂತ ಗೊತ್ತಿತ್ತು, ಆದರೆ ನೀನು ಆ ಮನೆಯವನೇ ಅಂತ ನಿನಗೆ ಗೊತ್ತಿರಲಿಲ್ಲ ಅಲ್ವಾ? ಏನೇ ಆಗಲಿ, ದೇವರು ನಿನ್ನನ್ನು ಇಲ್ಲಿ ಕಳಿಸಿದಾನೆ ಅಂದರೆ ನೀನು ಮಾಡಿರೋ ತಪ್ಪುಗಳನ್ನು ವಜಾ ಮಾಡ್ಲಿಕ್ಕಂತೂ ಅಲ್ಲ, ಏನಾದರೂ ಒಳ್ಳೆ ಕೆಲಸ ಮಾಡ್ಬೋದು ಅಲ್ವಾ ಅಂತ ಚಾ ಚಾರು ಅವನಿಗೆ ಸಮಾಧಾನದ ಮಾತುಗಳನ್ನು ಆಡ್ತಾಳೆ.